Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ಎಂದು ಬೆಳಗ್ಗೆ ವಿಜಯಪುರದ ಮಹಾನಗರ ಪಾಲಿಕೆಗೆ ಇದ್ದಕ್ಕಿದ್ದ ಹಾಗೆ ವಿಜಯಪುರದ ಲೋಕ ಎಸ್ ಪಿ ಮಲ್ಲೇಶ್ ಅವರ ನೇತೃತ್ವದಲ್ಲಿ ದಾಳಿ ಮಾಡಲಾಯಿತು. ಎಂಟು ಜನರ ಈ ತಂಡ ಇವತ್ತು ಮಹಾನಗರ ಪಾಲಿಕೆಯ ಮೂರು ಕಡೆ ದಾಳಿ ಮಾಡಲಾಗಿದೆ. ಸಾರ್ವಜನಿಕರ ಸಾಕಾಗಷ್ಟು ದೂರು ಬಂದ ಹಿನ್ನೆಲೆಯಲ್ಲಿ ವಿಜಯಪುರ ಮಹಾನಗರ ಪಾಲಿಕೆ ಏನು ಕಟ್ಟಡ ವಿಚಾರದಲ್ಲಿ, ಅಂದ್ರೆ ಕಟ್ಟಡದ ಪರವಾನಗಿ ವಿಚಾರದಲ್ಲಿ ಸಾಕಾಗಷ್ಟು ಕಂಪ್ಲೇಂಟ್ಸ್ ಬಂದಿತ್ತು. ಆ ನಿಟ್ಟಿನಲ್ಲಿ ವಿಜಯಪುರದ ಮಹಾನಗರ ಪಾಲಿಕೆ ಕಚೇರಿಗೆ ಇವತ್ತು ಎಂಟು ಜನರ ತಂಡ ಈಗಾಗಲೇ ನೀವು ನೋಡ್ತಾ ಇರೋ ಹಾಗೆ ದಾಳಿ ಮಾಡಲಾಗ್ತಾ ಇದೆ. ಹಾಗೆ ಕೂಡ ದಾಖಲೆಗಳು ಪರಿಶೀಲನೆ ಕೂಡ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇಲ್ಲಿಯ ಲೋಕ ಎಸ್ ಪಿ ಮಲ್ಲೇಶಿ ಅವರು ಈಗಾಗಲೇ ಸುಮಾರು ಅಂದ್ರೆ ನಾಳೆ ಬರ್ತಕ್ಕಂಥ ಆರನೇ ತಾರೀಕಿಗೆ ಏನು ಮುಖ್ಯ ನ್ಯಾಯಮೂರ್ತಿ ಅವರು ಇಲ್ಲಿ ವಿಜಯಪುರಕ್ಕೆ ಏನು ದಾಖಲೆ ಸಮೇತ ಏನು ಪರಿಶೀಲನೆ ಮಾಡಲಿದ್ದಾರೆ. ಆ ನಿಟ್ಟಿನಲ್ಲಿ ಪೂರ್ವಭಾವಿಯಾಗಿ ಏನು ಮೊದಲೇ ಏನು ಸಾಕಾಗಷ್ಟು ಕಂಪ್ಲೇಂಟ್ಸ್ ಬಂದಿತ್ತು ಮಹಾನಗರ ಪಾಲಿಕೆಯ ಕುರಿತು, ಏನು ಕಟ್ಟಡ ಪರವಾನಗಿ ಕುರಿತಾಗಿ ಸಾಕಾಗಷ್ಟು ಕಂಪ್ಲೇಂಟ್ ಅನ್ನ ಇಲ್ಲಿ ಬಂದಿತ್ತು. ಈಗ ನೀವು ನೋಡ್ತಾ ಇದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ಕಾಣ್ತಾ ಇದ್ದಾರೆ, ಕನ್ನೂರ್ ಅಂತ. ಅವರು ಕೂಡ ಲೋಕಾಯುಕ್ತರಿಗೆ ಏನು ಯಾವ ರೀತಿ ಅವ್ರು ದುಡ್ಡು ಕೇಳಿದ್ದಾರೆ ಅನ್ನೋದ್ರ ಕುರಿತಾಗಿ ಆಡಿಯೋ ಕೂಡ ಸಂಗ್ರಹಣೆ ಮಾಡಲಾಯಿತು. ಆ ಆಡಿಯೋ ಸಾಕ್ಷ್ಯವನ್ನ ಇಟ್ಕೊಂಡು ಇವತ್ತು ಲೋಕಾಯುಕ್ತರು ಆ ದಾಳಿಯನ್ನ ಮಾಡಿದ್ದಾರೆ. ಸುಮಾರು ವ್ಯವಸ್ಥೆ ಇಲ್ಲಿ ಸರಿ ಇಲ್ಲ. ಇಲ್ಲಿ ಈಗಾಗಲೇ ಸಾಕಷ್ಟು ಕಟ್ಟಡ ಪರವಾನಗಿ ಇರಬಹುದು, ಈ ಖಾತಾ ಇರಬಹುದು, ಹೀಗೆ ಹಲವಾರು ವಿಚಾರದಲ್ಲಿ ದುಡ್ಡು ಕೇಳ್ತಾ ಇರತಕ್ಕಂತಹ ಒಂದು. ಇವತ್ತು ಬೆಳ್ಳಿ ಬೆಳಗ್ಗೆ ಏನು ವಿಜಯಪುರದ ಮಹಾನಗರ ಪಾಲಿಕೆ ಮೂರು ಕಡೆ ಏನು ಲೋಕಾಯುಕ್ತ ದಾಳಿಯಾಗಿದೆ. ಭ್ರಷ್ಟಾಚಾರದ ದೂರುಗಳ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಏನು ಸಾಕಷ್ಟು ಏನು ಮಹಾನಗರ ಪಾಲಿಕೆ ದೂರುಗಳ ಹಿನ್ನೆಲೆಯನ್ನು ಇಟ್ಕೊಂಡು ಏನು ಕಂಪ್ಲೇಂಟ್ಸ್ ಮಾಡಲಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆ ಮೂರು ಕಡೆ ಲೋಕಾಯುಕ್ತ ದಾಳಿ ಮಾಡಿದ್ದಾರೆ. ಬನ್ನಿ, ನಮ್ಮ ಜೊತೆ ಲೋಕಾಯುಕ್ತ ಎಸ್ ಪಿ ಆಗಿರ್ತಕ್ಕಂಥ ಸರ್, ತಮ್ಮ ಹೆಸರು ಸರ್?
ಮಲ್ಲೇಶ್ ಅಂತ ಹೇಳಿ.
ಮಲ್ಲೇಶ್ ಸರ್ ಅವರು ಇದ್ದಾರೆ. ಮಲ್ಲೇಶ್ ಸರ್ ಅವರಿಗೆ ಕೇಳೋಣ. ಸರ್, ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ತಮ್ಮ ನೇತೃತ್ವದಲ್ಲಿ, ಯಾವ ರೀತಿ ದಾಳಿ ಆಗಿದೆ?
ನಮಗೆ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಝೋನಲ್ ಆಫೀಸ್ಗಳಲ್ಲಿ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಸವಲತ್ತುಗಳ ಬಗ್ಗೆ ಬಹಳ ವಿಳಂಬವಾದಂಥ ನೀತಿಯನ್ನು ಅನುಸ ಅನುಸರಿಸ್ತಾ ಇದ್ದಾರೆ. ಈ ಖಾತೆ ಮಾಡಿಕೊಡೋದ್ರಲ್ಲಿ ಕೂಡ ಭ್ರಷ್ಟಾಚಾರಗಳು ಮತ್ತು ಮಧ್ಯವರ್ತಿಗಳನ್ನು ಉಪಯೋಗಿಸ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಮತ್ತು ಸಿಬ್ಬಂದಿಗಳು ಸರಿಯಾದಂಥ ಕಾಲಕ್ಕೆ ಕಚೇರಿಗಳಿಗೆ ಬರ್ತಾ ಇಲ್ಲ, ಭಾಳಷ್ಟು ಅವ್ಯವಸ್ಥೆ ಇದೆ ಅಂತೇಳಿ ಆಗಿಂದಾಗ್ಗೆ ನಮ್ಮಲ್ಲಿ ದೂರುಗಳು ಬರ್ತಾ ಇತ್ತು. ಈ ದೂರುಗಳ ಆಧಾರದ ಮೇಲೆ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಾಹೇಬರ ಅನುಮತಿ ಪಡೆದು ಆ ಬಗ್ಗೆ ಒಂದು ಪ್ರಕರಣವನ್ನು ದಾಖಲಿಸಿ ಅವರಿಂದ ವಾರೆಂಟ್ಗಳನ್ನು ಪಡೆದು ಈ ದಿವಸ ವಿಜಯಪುರ ನಗರದಾದ್ಯಂತ ಮೂರು ಝೋನಲ್ ಆಫೀಸರ್ಗಳಲ್ಲಿ ಒಟ್ಟು ಆರು ಜನ ಅಧಿಕಾರಿಗಳು, ಓರ್ವ ಡಿ ಎಸ್ ಪಿ, ಐದು ಇನ್ಸ್ಪೆಕ್ಟರ್ಸ್ ಮತ್ತು ಸುಮಾರು ನಲವತ್ತು ಜನ ಸಿಬ್ಬಂದಿಗಳನ್ನು ಸೇರಿ ಮೂರು ಕಚೇರಿಗಳ ಮೇಲೆ ದಾಳಿ ಮಾಡಿದ್ದೀವಿ. ಈ ದಾಳಿ ಈಗ ಮುಂದುವರಿತಾ ಇದೆ. ಪೂರ್ತಿ ಈ ದಾಳಿಗಳು ಮುಗಿದ ನಂತರ ಇಲ್ಲಿ ಏನೇನು ನಮ್ಮ ಅವ್ಯವಹಾರ ಸಿಕ್ಕಿತ ಕಂಡು ಬರ್ತದೆ, ಈ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ.
ಸರ್, ಈಗ ಈ ದಾಳಿಗೆ ದೂರಲ್ಲಿ ನಮ್ಮ ಎದುರುಗಡೆ ಇವಾಗ ತಾನೇ ಬಂತು, ಕಟ್ಟಡ ಪರ್ಮಿಷನ್ಗಾಗಿ ಸುಮಾರು ದುಡ್ಡುಗಳನ್ನು ತಗೊಂಡಿದ್ದು ರೆಕಾರ್ಡಿಂಗ್ಸ್ ತೋರಿಸಿದ್ದಾರೆ. ಮತ್ತು ಅದ್ರ ಈ ಇಂಥ ದೂರುಗಳನ್ನ ಯಾರಾದರೂ ಇದ್ರೆ ಜನರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ನಾನು ಜನಗಳಲ್ಲಿ ನನ್ನ ಮನವಿ ಏನಂತಂದರೆ, ನಿಮಗೆ ಈ ರೀತಿ ಭ್ರಷ್ಟಾಚಾರದ, ಅದರಲ್ಲೂ ಹಣವನ್ನು ಕೇಳ್ತಾ ಇದ್ದಾರೆ, ನಿಮ್ಮ ಕೆಲಸ ಕಾನೂನಾತ್ಮಕ ಕೆಲಸವನ್ನು ಮಾಡ್ಕೊಳ್ಳೋಕೆ ಹಣವನ್ನು ಬೇಡ್ತಾರೆ, ಅದಕ್ಕೋಸ್ಕರ ತಮ್ಮ ಕೆಲಸಗಳನ್ನು ಪೆಂಡಿಂಗ್ ಇಡ್ತಾರೆ ಅಂತ ಹೇಳಿದ್ರೆ, ನೀವು ಎಲ್ಲ ಕಚೇರಿಗಳಲ್ಲೂ ಕೂಡ ನಾವು ಲೋಕಾಯುಕ್ತ ನಮ್ಮ ಫೋನ್ ನಂಬರ್ಗಳನ್ನು ಇಟ್ಟಿದ್ದೀವಿ. ಆ ಫೋನ್ಗಳನ್ನು ಅದನ್ನು ನೋಡಿ ನಮ್ಮನ್ನು ಮೊಬೈಲ್ ಮುಖಾಂತರ ಸಂಬ ಸಂಪರ್ಕಿಸಿ ನೇರವಾಗಿ ಬಂದು ನಮ್ಮಲ್ಲಿ ದೂರು ನೀಡಿದರೆ ಆ ಬಗ್ಗೆ ನಾವು ಸೂಕ್ತ ಕ್ರಮಗಳನ್ನು ಕೈಗೊಳ್ತೀವಿ.
ಅಂಟಿದೆ ಸರ್, ಒಟ್ಟಿನಲ್ಲಿ ಇವತ್ತಿನ ಈ ನಿಮ್ಮ ದಾಳಿಯಲ್ಲಿ ಆ, ಅಂದಾಜು ಮೇಲ್ನೋಟಕ್ಕೆ ಆದರೂ ಈಗ ಹೇಳಕ್ಕಾಗದೇ ಇದ್ರು ಈಗ ಮೇಲ್ನೋಟಕ್ಕಾದರೂ ಈ ಭ್ರಷ್ಟಾಚಾರ ಇದೆಯಾ ಅಥವಾ ಇಲ್ಲ ಅಂತಕ್ಕಂಥದ್ದು ಕಂಡು ಬಂದಿದೆಯಾ ಸರ್? ಯಾವ ರೀತಿ?
ಇದು ಇನ್ನೂ ಈಗ ನಾವು ಪ್ರಾರಂಭ ಮಾಡಿ ಒಂದು ಒಂದೂವರೆ ಗಂಟೆ ಆಗಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಆದ ನಂತರ ನಾನು ಈ ಬಗ್ಗೆ ತಿಳಿಸ್ತೇನೆ.
ಅವ್ಯವಸ್ಥೆ ಹತ್ರ ಇದ್ದಿದ್ದು ನಿಜ ಅಂತ Okay, thank you so much sir.
ಅವ್ಯವಸ್ಥೆ ಅಂತೂ ಕಂಡು ಬರ್ತಾ ಇದೆ.
ಈಗ ಲೋಕಾಯುಕ್ತ ಎಸ್ ಪಿ ಇರತಕ್ಕಂಥ ಮಲ್ಲೇಶಿ ಸರ್ ಅವರು ಹೇಳಿದ್ರು ಏನು ಅಂತಂದ್ರೆ, ಈಗಾಗಲೇ ಇಲ್ಲಿ ಆ, ದಾಳಿ ಮಾಡಲಾಗಿದೆ, ಸಾಕಷ್ಟು ದೂರು ಬಂದ ಹಿನ್ನೆಲೆಯಲ್ಲಿ ನಾವು ದಾಳಿ ಮಾಡಿದ್ವಿ. ಒಟ್ಟಿನಲ್ಲಿ ಇಲ್ಲಿ ಅವ್ಯವಸ್ಥೆ ಕಂಡು ಬಂದಿದ್ದಂತರೂ ನಿಜ. ಹಾಗಾಗಿ ಇನ್ನೂ ಪರಿಶೀಲನೆ ನಡೀತಾ ಇದೆ. ಆ, ಮುಂಬರುವ ದಿನಗಳಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂತಹ ತನಿಖೆಯನ್ನ ಮಾಡಿ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಒಂದು ಭರವಸೆ ಮೂಡಿದ್ದಾರೆ. ಒಟ್ಟಿನಲ್ಲಿ Sayankala Express ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಆ, ದನಿ ಎತ್ತಿದೆ. ಬನ್ನಿ ನೋಡ್ತಾ ಇರೋಣ Sayankala Express.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.